ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗಿರಿ. ನ್ಯಾಯಾಂಗ ಇಲಾಖೆ ದತ್ತು ಪಡೆದ ಕುಷ್ಟಗಿ ತಾಲೂಕಿನ ಜಿ ಬೆಂಚಮಟ್ಟಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಶುಕ್ರವಾರ ದಿನ ತಾಲೂಕು ಕಾನೂನು ಸೇವಾ ಸಮಿತಿ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಂಜುನಾಥ್ ಆರ್ ಅವರು ಭೇಟಿ ನೀಡಿದರು. ಬಳಿಕ ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕಾಡಳಿತ, ಅರಣ್ಯ ಇಲಾಖೆ, ಶಿಕ್ಷಣ ಇಲಾಖೆ, ತಾಲೂಕು ವಕೀಲರ ಸಂಘದ ಸಹಯೋಗದಲ್ಲಿ ಶಾಲಾ ಆವರಣದಲ್ಲಿ ವಿದ್ಯಾರ್ಥಿಗಳೊಂದಿಗೆ ಸಸಿ ನಾಟಿ ಮಾಡಿ ಪರಿಸರ ದಿನ ಆಚರಿಸಿದರು. ನಂತರ ವಿದ್ಯಾರ್ಥಿಗಳಿಗೆ ಉಚಿತ ಸಮವಸ್ತ್ರ ವಿತರಣೆ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿದರು. ನಂತರ ಗ್ರಾಮದ ಕುಂದುಕೊರತೆ ಸಮಸ್ಯೆಗಳ ಕುರಿತು ಆಲಿಸಲಾಯಿತು. ಈ ವೇಳೆ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎಸ್ ಜಿ ಪಾಟೀಲ್ ಅವರು ಮಾತನಾಡಿ, ಗ್ರಾಮದಲ್ಲಿ ಕುಡಿಯುವ ನೀರು ಸೇರಿದಂತೆ ಹಲವು ಮೂಲಭೂತ ಸಮಸ್ಯೆಗಳಿದ್ದು ಅವುಗಳನ್ನು ಆಲಿಸಿ ಪರಿಹಾರ ಕಲ್ಪಿಸಬೇಕಾದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮದತ್ತ ಮುಖ ಮಾಡುವುದಿಲ್ಲ ಎಂದು ತಮ್ಮ ಮುಂದೆ ಗ್ರಾಮಸ್ಥರು ದೂರು ನೀಡಿದ್ದಾರೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಜನರ ಸಮಸ್ಯೆ ಆಲಿಸಿ ಪರಿಹಾರ ಕಲ್ಪಿಸಬೇಕು ಎಂದರು. ಯಾವುದೇ ಸಂಚಾರ ಸುವ್ಯವಸ್ಥೆ ಇಲ್ಲದ ಈ ಕುಗ್ರಾಮದಲ್ಲಿ ಸ್ವಾತಂತ್ರ್ಯ ನಂತರ ಇಲ್ಲಿಯವರೆಗೂ ಜನ ಬಸ್ ಕಂಡಿದ್ದಿಲ್ಲ. ಈ ಗ್ರಾಮವನ್ನು ದತ್ತು ಪಡೆದ ಬಳಿಕ ಸಾರಿಗೆ ಬಸ್ ಸಂಚಾರ ಆರಂಭಿಸಲಾಗಿದೆ. ಆದರೆ ಗ್ರಾಮದೊಳಗೆ ಬರುವ ಬಸ್ಸು ತಂಗಲು ಮತ್ತು ಮರಳಲು ಸೂಕ್ತ ಜಾಗೆಯನ್ನು ಒದಗಿಸಿ ಬಸ್ ತಂಗುದಾಣದ ವ್ಯವಸ್ಥೆ ಕಲ್ಪಿಸಬೇಕು. ಗ್ರಾಮ ಪ್ರವೇಶಿಸುವ ಮುಖ್ಯ ರಸ್ತೆ ಬದಿಯಲ್ಲಿ ನ್ಯಾಯಾಂಗ ಇಲಾಖೆಯ ದತ್ತುಗ್ರಾಮ ಜಿ ಬೆಂಚಮಟ್ಟಿ ಎಂದು ನಾಮಫಲಕ ಅಳವಡಿಸಬೇಕು. ತಾಲೂಕಿನಲ್ಲಿಯೇ ಜಿ ಬೆಂಚಮಟ್ಟಿ ಮಾದರಿ ಗ್ರಾಮವಾಗಬೇಕು. ಈ ನಿಟ್ಟಿನಲ್ಲಿ ಹೆಚ್ಚಿನ ಕಾಳಜಿ ತೋರಬೇಕು ಎಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ಹಾಗೂ ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ತಿಳಿಸಿದರು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ತ್ರಿಮೂರ್ತಿಗಳಾದ ನ್ಯಾಯಾಧೀಶರೇ ಹಾಗೂ ತಾಲೂಕಾ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಅಶೋಕ್ ಶಿಗ್ಗಾವಿ ಮತ್ತು ಪಿ ಒ ಸಾಹೇಬ್ರೆ, ಇ ಒ ಸಾಹೇಬ್ರೆ ಹಾಗೂ ನನ್ನ ವಕೀಲ ಮಿತ್ರರೇ, ಮುಖ್ಯೋಪಾಧ್ಯಾಯರೇ ಹಾಗೂ ಈ ಒಂದು ಆ, ಗ್ರಾಮದ ಸಮಸ್ತ ಗ್ರಾಮಸ್ಥರೇ, ಈಗಾಗಲೇ ಈ ಕೆಂಚಮಟ್ಟಿ ಗ್ರಾಮವನ್ನು ನಮ್ಮ ನ್ಯಾಯಾಲಯವು ದತ್ತುಗಾಗಿ ಪಡೆದಿದೆ. ಈ ಒಂದು ಗ್ರಾಮಕ್ಕೆ ಬರ್ಬೇಕಾದ್ರೆ ಅಲ್ಲಿ ಮುಖ್ಯವಾಗಿ ಬೋರ್ಡ್ ಇಲ್ಲ, ಗೊತ್ತನಾಗೋದಿಲ್ಲ. ದತ್ತು ಪಡೆದೀವಿ, ಈ ನ್ಯಾಯಾಲಯ ದತ್ತು ಪಡೆದೈತೆ ಅಂತೇಳಿ, ಆಮೇಲೆ ಬೆಂಚಮಟ್ಟಿ ಗ್ರಾಮ ಅಂತೇಳಿ ಅಲ್ಲಿ ಒಂದು ಏರೋ ಮಾರ್ಕ್ ಹಾಕಿ ಒಂದು ಆ, ಏನಂತ ಒಂದು ಬೋರ್ಡನ್ನ ಸಂಬಂಧಪಟ್ಟವ್ರ ಐತೆ ಶೀಘ್ರಗತಿಯಲ್ಲಿ ಹಾಕ್ಬೇಕಂತಂದು ಒಂದು. ಇನ್ನೊಂದು, ಈ ನಾವೇನೈತೆ ಅವತ್ತು ನೀವು ಈ ಗ್ರಾಮಕ್ಕೆ ಒಟ್ಟ ಬಸ್ ಇಲ್ಲ ಅಂತೇಳಿ ಎಲ್ಲ ಇವರು ಇದ್ರಲ್ಲಿಂದ ಏನೈತೆ ಒಂದು ಬಸ್ಸನ್ನು ಉದ್ಘಾಟನೆ ಮಾಡಿದ್ವಿ. ಬಸ್ಸು ಬರ್ತೈತಿ, ಆ ಬಸ್ ಬಂದ್ರೆ ಒಂದು ಬಸ್ ಹೊಳ್ಸ್ಕೊಂಡು ಹೋಗಕ್ಕೆ ಕೂಡ ದಾರಿ ಇಲ್ಲ ಅಂತ, ಆಮೇಲೆ ಹೊಳ್ಸಕ್ ಕೂಡ ಸರಿಯಾದ ವ್ಯವಸ್ಥೆ ಇಲ್ಲ ಅಂತ ಎಲ್ಲ ಗ್ರಾಮಸ್ಥರು ನನ್ಗ ಈಗ ತಿಳಿಸಿದ್ರು. ಆದ್ರಿಂದ ಆ ಯು ಅವರು ಮತ್ತು ಪಿ ಡಿ ಅವರು ಸಂಬಂಧಪಟ್ಟವ್ರು ಎಲ್ಲರೂ ಏನೈತೆ ಅಲ್ಲಿ ಹೊಳಸಕ ಏನೇನು ವ್ಯವಸ್ಥೆ ಬೇಕೋ ಅದನ್ನು ಕೂಡ ಮಾಡಿಕೊಡ್ಬೇಕಂತೇಳಿ ಈ ಒಂದು ಸಮಸ್ತ ಗ್ರಾ- ಗ್ರಾಮಸ್ಥರ ಪರವಾಗಿ ನಾನೇನೈತೆ ತಮ್ಗೆ ತಿಳಿಯಪಡಿಸ್ತೀನಿ. ಅದ್ರ ಜೊತೆಗೆ ಈಗ ಈ ಏನು ಈ ಸರ್ವೆ ಕಾರ್ಯಕ್ರಮ ನಡೀತಿ, ಈ ಶಾಲಾ ಇರೋದು ಇದು ನಡೆದಿಂದ ಏನೈತೆ ಕೆಲವೊಂದು ಏನಾಯ್ತು ಒತ್ತುವರಿ ಹಾಕ್ಯಂತ ಬಂದಿದ್ವು ಅಂತ. ಒತ್ತುವರಿ ಹಾಕ್ಯಂತ ಬಂದಿದ್ದು ಏನಾಯ್ತು, ಈಗ ಅದು ಒತ್ತುವರಿ ಆಗಿಂದ ಈ ಜಾಗನು ಒತ್ತುವರಿ ಆಗಿದ್ದಿಲ್ಲ. ಈ ಜಾಗಕ್ಕಿನ್ನ ಈ ಶಾಲಾ ಕ ಇವ್ರನ್ನ ಒತ್ತುವರಿ ಆಗಿತ್ತು.
ನಾವು ಬರ್ಬೇಕಾದ್ರೆ.
ಅಂದ್ರೆ ಮತ್ತೆ ಏನೈತೆ ಅವ್ರು ನಾಲ್ಕು ನಾಲ್ಕು ಕುಂಟೆ ಹದ್ದು ಬಸ್ತಾದತ್ತೆ ಇನ್ನೂ ಜಾಗ ಉಳಿತಿ. ಆ ಉಳಿದ ಜಾಗವನ್ನ ಮೊದಲು ಯಾರಿದ್ರು ಅವ್ರಿಗೆ ಏನಂತ ಅವ್ರದ್ದು ಒತ್ತುವರಿಯಾಗಿ ಅವ್ರು ಕಡಿಮೆ ಆಗಿತ್ತಂತ ಅವ್ರಿಗೆ ಕೊಡ್ರಿ, ಮತ್ತೆ ಯಾರು ಸಪ್ರೇಟ್ ಕೊಡಕತ್ತೀರಿ ಅಂತೇಳಿ ಗ್ರಾಮಸ್ಥರು ಈಗ ನಮ್ಗೆ ದೂರಿದ್ರು. ಆದ್ರಿಂದ ಆ ತರ ಮಾಡ್ಬೇಡ್ರಿ. ಅದ್ ಏನೈತೆ ಮೊದಲು ಯಾರಿದ್ರು ಅವ್ರಿಗೇನೈತೆ ಒತ್ತುವರಿ ಅದನ್ನ ಅವ್ರಿಗೆ ಸ್ವಲ್ಪ ಒತ್ತುವರಿ ಅದನ್ನ ಬಿಡಿಸಿ ಆ ಒಟ್ಟು ಗ್ರಾಮಸ್ಥರಿಗೆ ಅನುಕೂಲ ಆಗಂಗ್ ಮಾಡ್ಕೊಡ್ರಿ. ನೀರಿನ ವ್ಯವಸ್ಥೆ ಸರಿಯಾಗಿ ಮಾಡ್ರಿ. ಪಿ ಡಿ ಅವ್ರು ಏನಂತ ಇಲ್ಲಿ ಗ್ರಾಮಸ್ಥರ ಒಂದು ಇದು ಏನೈತಂದ್ರ ಪಿ ಡಿ ಅವರು ಸಾಹೇಬ್ರು ಬಂದತ್ನಾಗ ಮಾತ್ರ ಬರ್ತಾರೆ, ಉಳ್ದಂತೆ ಬರೋದಿಲ್ಲ ಅಂತ ಒಂದು ಗ್ರಾಮಸ್ಥರು ಅಂತ ಅಂತ ದೂರ ಐತೆ ಪಿ ಡಿ ಅವ್ರ ಮೇಲೆ. ಆದ್ರಿಂದ ಪಿ ಡಿ ಅವರು ಇ ಅವರು ಇದ್ರ ಬಗ್ಗೆ ಒಂದ್ ಸ್ವಲ್ಪ ಹೆಚ್ಚಿನ ಕಾಳಜಿ ವಹಿಸಿ ಈ ಯಾಕಂದ್ರೆ ನಾವು ದತ್ತಕ್ಕೆ ಪಡೆದಿರ್ತಕ್ಕಂಥ ಗ್ರಾಮ ಇದು. ಇದು ಎಲ್ಲಾ ಒಂದು ಈ ತಾಲೂಕಿನಲ್ಲಿ ಇದು ಮಾದರಿಯ ಗ್ರಾಮ ಆಗ್ಬೇಕಾಗೈತೆ. ಆದ್ರಿಂದ ಈ ಗ್ರಾಮಕ್ಕಾಗಿ ಮುಖ್ಯವಾಗಿ ಏನು ಸೌಲಭ್ಯಗಳಿಲ್ಲ, ಆ ಎಲ್ಲಾ ಸೌಲಭ್ಯಗಳನ್ನ ಸವಲತ್ತುಗಳನ್ನ ಕೊಡ್ತಕ್ಕಂಥ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ರಿ ಅಂತೇಳಿ ಆ ಗ್ರಾಮಸ್ಥರ ಪರವಾಗಿ ನಾ ಎಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ.
ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕಾ ಅಧ್ಯಕ್ಷ ನಿಂಗಪ್ಪ ಗುನ್ನಾಳ್ ಅವರು ಶಾಲೆಗೆ ನೂತನ ಕೊಠಡಿ ಸೇರಿದಂತೆ ಕೆಲ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡುವಂತೆ ಅಧಿಕಾರಿಗಳಲ್ಲಿ ಮನವಿ ಮಾಡಿದರು. ಶಾಲೆಗೆ ನೀಡಲಾಗಿದ್ದ ನಾಲ್ಕು ಗುಂಟೆ ಜಾಗೆಯನ್ನು ಒತ್ತುವರಿ ಮಾಡಲಾಗಿತ್ತು. ಒತ್ತುವರಿ ತೆರವುಗೊಳಿಸಲಾಗಿದೆ. ಶಾಲೆಗೆ ನೀಡಲಾದ ಜಮೀನನ್ನು ರಾಜ್ಯಪಾಲರ ಹೆಸರಲ್ಲಿ ನೋಂದಣಿ ಮಾಡಿಸಲಾಗಿದೆ ಹಾಗೂ ಶಿಥಿಲಾವಸ್ಥೆಯಲ್ಲಿರುವ ಹಳೆ ಕಟ್ಟಡವನ್ನು ತೆರವುಗೊಳಿಸಿ ನೂತನ ಕೊಠಡಿಗಳನ್ನು ನಿರ್ಮಿಸಬೇಕು. ಮಕ್ಕಳಿಗೆ ಮೂತ್ರಾಲಯ, ಶೌಚಾಲಯ, ಬಿಸಿ ಊಟದ ಕೊಠಡಿ ನಿರ್ಮಿಸಿಕೊಡಿ, ಜೊತೆಗೆ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಿಕೊಡಿ ಎಂದು ಬರೆದ ಮನವಿ ಪತ್ರವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರ ಮುಂದೆ ತಾಲೂಕು ಪಂಚಾಯಿತಿ ಇಒ ಪಂಪಾಪತಿ ಹಿರೇಮಠ ಅವರಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಅಶೋಕ್ ಶಿಗ್ಗಾಂವಿ, ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಮಾಯಪ್ಪ ಎಲ್ ಪೂಜೇರಿ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶ ಮಹಾಂತೇಶ್ ಚೌಳಗಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಸುರೇಂದ್ರ ಕಾಂಬ್ಳೆ, ವಲಯ ಅರಣ್ಯಾಧಿಕಾರಿಗಳು, ಆರೋಗ್ಯ ಇಲಾಖೆ ಅಧಿಕಾರಿಗಳು, ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಶಾಲಾಭಿವೃದ್ಧಿ ಮೇಲುಸ್ತುವಾರಿ ಸಮಿತಿ ಅಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮದ ಮುಖಂಡರು, ಗ್ರಾಮಸ್ಥರು ಇದ್ದರು.
ಶಾಲಾ ಕೊಠಡಿ, ಬಿಸಿ ಊಟದ ಕೊಠಡಿ, ಶೌಚಾಲಯ ಮತ್ತು ಮೂತ್ರಾಲಯ ಹಾಗೂ ಕಾಂಪೌಂಡ್ ಮಂಜೂರು ನೀಡಿ ಕಟ್ಟಿಸಿ ಮಾನ್ಯರ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗೆ ಸಹಿ ಮಾಡಿದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಜಿ ಬೆಂಚಮಟ್ಟಿ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಊರಿನ ಗಣ್ಯ ವ್ಯಕ್ತಿಗಳು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇಲ್ಲಿವರೆಗೂ ನಮ್ಮ ಶಾಲಾ ನಿವೇಶನ ರಾಜ್ಯಪಾಲರ ಹೆಸರಿನಲ್ಲಿ ಇರಲಿಲ್ಲ, ಬಹಳ ಗೊಂದಲದಲ್ಲಿತ್ತು. ಯಾವುದೇ ಕಾಮಗಾರಿ ಬಂದರೂ ಕೂಡ ಭೂ ಮಾಲೀಕರು ತಕರಾರು ಮಾಡುತ್ತಿದ್ದರು. ಹೀಗಾಗಿ ಶಾಲಾ ಭೌತಿಕ ಅಭಿವೃದ್ಧಿ ಮರೀಚಿಕೆಯಾಗಿತ್ತು. ಸದ್ಯ ಶಾಲಾ ನಿವೇಶನ ನಾಲ್ಕು ಗುಂಟೆ ರಾಜ್ಯಪಾಲರ ಹೆಸರಿಗೆ ಮೈ ಪಹಣಿಯಾಗಿರುವುದರಿಂದ ಕೆಳಗೆ ಈ ಈಗ ಶಾಲಾ ಕಟ್ಟಡ ಮಾಡಲಿಕ್ಕೆ ಯಾವುದೇ ಅಡೆತಡೆ ಇರುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಶಾಲಾ ಕೊಠಡಿ, ಬಿಸಿ ಊಟದ ಕೊಠಡಿಗಳು ಶಿಥಿಲ ವ್ಯವಸ್ಥೆಗೆ ಬಂದಿರುವುದರಿಂದ ಇವುಗಳನ್ನು ಬೀಳಿಸಿ ಹೊಸದಾಗಿ ಮಾನ್ಯ ಆ, ಮೇಲಾಧಿಕಾರಿಗಳು ಮೇಲಾಧಿಕಾರಿ ತಿಳಿಸಿದಂತೆ ಭೌತಿಕ ಕಾಮಗಾರಿಗೆ ಮಂಜೂರು ನೀಡಲು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಬನ್ನಿ, ಹೆಸರು ಅಧ್ಯಕ್ಷ ಬನ್ನಿ.